ಉಗ್ರಂ ಮಂಜು ನಿಶ್ಚಿತಾರ್ಥ ಎಂಗೇಜ್ಮೆಂಟ್ ಮಾಡಿಕೊಂಡ ಬಿಗ್ ಬಾಸ್ ಮಾಜಿ ಸ್ಪರ್ಧಿ. ಸ್ಯಾಂಡಲ್ವುಡ್ ನಟ ಉಗ್ರಂ ಮಂಜು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮ್ಯಾಕ್ಸ್ ನಟ ನಿಶ್ಚಿತಾರ್ಥದ ಫೋಟೋಸ್ ಅನ್ನ ಶೇರ್ ಮಾಡಿದ್ದಾರೆ. ಉಗ್ರಂ ಸಿನಿಮಾ ನಟ ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಮಂಜು ಎಂಗೇಜ್ ಆಗಿದ್ದಾರೆ. ಅವರು ತಮ್ಮ ನಿಶ್ಚಿತಾರ್ಥದ ಫೋಟೋಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿದ್ದಾರೆ. ನಟ ಆಕಾಶ ನೀಲಿ ಬಣ್ಣದ ಶರ್ಟ್ ಧರಿಸಿದ್ರು. ಬದುಕಿನ ಹೊಸ ಅಧ್ಯಾಯ ಆರಂಭವಾಗಿದೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ದೇವರ ಕೃಪೆಯಿಂದ, ಕುಟುಂಬದ ಆಶೀರ್ವಾದದಿಂದ ನಾವು ಜೀವನದ ಹೊಸ ಹಾದಿಗೆ ಕಾಲಿಟ್ಟಿದ್ದೇವೆ. ಹೊಸ ಬಂಧದ ಆರಂಭ. ನಿಶ್ಚಿತಾರ್ಥದ ಸುಂದರ ಕ್ಷಣ ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ತಿದ್ದೇವೆ ಅಂತ ಫೋಟೋ ಶೇರ್ ಮಾಡಿದ್ದಾರೆ. ಉಗ್ರಂ ಮಂಜು ಕಿಚ್ಚ ಸುದೀಪ್ ಜೊತೆ ಮ್ಯಾಕ್ಸ್ ಮೂವಿಯಲ್ಲಿ ನಟಿಸಿದ್ರು. ಅಲ್ಲಿಂದ ಅವರನ್ನ ಮ್ಯಾಕ್ಸ್ ಮಂಜು ಅಂತಲೂ ಕರೆಯಲಾಗ್ತಾ ಇದೆ. ಯಾಕೆ ಮದುವೆಯಾಗಿಲ್ಲ ಅಂತ ಅವರನ್ನ ಯಾವಾಗಲೂ ನೆಟ್ಟಿಗರು ಕೇಳ್ತಲೇ ಇದ್ರು. ಈಗ ಅವರು ಮದುವೆ ನಿರ್ಧಾರ ಮಾಡಿದ್ದು ನಿಶ್ಚಿತಾರ್ಥ ಮುಗಿಸ್ಕೊಂಡಿದ್ದಾರೆ. ಉಗ್ರಂ ಮಂಜು ಉಗ್ರಂ, ಕಿರಿಕ್ ಪಾರ್ಟಿ, ಹೀರೋ, ಕೀಡಿ, ಮ್ಯಾಕ್ಸ್, ರಂಗಸಮುದ್ರ, ಕಿರೀಟ, ರಾಣಿ, ದೂರದರ್ಶನ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಉಗ್ರಂ ಮೂವಿಯಲ್ಲಿ ಅವರ ಅಭಿನಯ ವ್ಯಾಪಕ ಮೆಚ್ಚುಗೆ ಗಳಿಸಿಕೊಂಡಿತ್ತು. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿದ್ದ ಉಗ್ರಂ ಮಂಜು ಬಿಗ್ ಬಾಸ್ ಮುಗಿದ ಬಳಿಕ ಸಂಪೂರ್ಣ ಬದಲಾಗಿ ಹೋಗಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗುವ ಮುನ್ನ ಉಗ್ರ ಮಂಜು ಆಗಿದ್ದ ಅವರು ಹೊರಗೆ ಬಂದ ಬಳಿಕ ಮ್ಯಾಕ್ಸ್ ಮಂಜುವಾಗಿ ಬದಲಾಗಿದ್ದಾರೆ. ಈಗ ಉಗ್ರ ಮಂಜು ಅವರು ತಮ್ಮ ಹೊಸ ಗೆಳತಿಯನ್ನ ಪರಿಚಯಿಸಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಬಂದ ಬಳಿಕ ಬದಲಾದ ಉಗ್ರಂ ಮಂಜು ಮಾಂಸಾಹಾರ ಸೇವಿಸುವುದನ್ನ ಹಾಗೂ ಮದ್ಯಪಾನ ಮಾಡೋದನ್ನ ಬಿಟ್ಟಿದ್ದಾರಂತೆ. ಈ ಬಗ್ಗೆ ಸ್ವತಃ ಮಂಜು ಅವರೇ ಹೇಳ್ಕೊಂಡಿದ್ರು. ನಾನ್ ವೆಜ್ ತಿನ್ನೋದನ್ನ ಹಾಗೂ ಡ್ರಿಂಕ್ಸ್ ಅನ್ನ ಬಿಟ್ಟಿದ್ದೇನೆ ಅಂತ ಹೇಳ್ಕೊಂಡಿದ್ರು. ಈಗ ಏಕಾಏಕಿ ನಿಶ್ಚಿತಾರ್ಥದ ಫೋಟೋಗಳನ್ನ ಶೇರ್ ಮಾಡಿ ಫ್ಯಾನ್ಸ್ಗೆ ಅಚ್ಚರಿ ಮೂಡಿಸಿದ್ದಾರೆ.